ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿಜ್ಞಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಜಾಂ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆ ಶಾಸ್ತ್ರಜ್ಞರಾಗಿರ್ತಕ್ಕಂಥ ಶರಣ್ ಶಾಸ್ತ್ರಿ ಮಾಡತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ. ಕಳೆದ ಸಂಚಿಕೆಯಲ್ಲಿ ನಾವು ಮೂಲಾ ನಕ್ಷತ್ರ, ಆ ಒಂದು ನಕ್ಷತ್ರಕ್ಕೆ ಸಂಬಂಧಪಟ್ಟ ಹಾಗೆ ಜನನ ಫಲ, ಚರಣ ಫಲ ಹಾಗೂ ಕಂಠಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಮ್ಮೊಡನೆ ಹಂಚಿಕೊಂಡಿದ್ದೇವೆ. ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ಪೂರ್ವಾಷಾಢ ನಕ್ಷತ್ರ, ಈ ಒಂದು ಪೂರ್ವಾಷಾಢ ನಕ್ಷತ್ರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವ, ಜನನ ಫಲ, ಚರಣ ಫಲ ಹಾಗೂ ಜೀವಿತಾವಧಿಯಲ್ಲಿ ಬರುವುದಂಥ ಕಂಡಗಳ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ತಮ್ಮೊಡನೆ ಹಂಚಿಕೊಳ್ಳಿದ್ದೇನೆ. ಏನಪ್ಪ, ಪೂರ್ವಾಷಾಢ ನಕ್ಷತ್ರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವ ಯಾವ ರೀತಿಯಾಗಿರುತ್ತೆ, ಫಲ ಹೆಂಗಿರುತ್ತೆ ಅಂತ ನೋಡಿದಾಗ, ಈ ವ್ಯಕ್ತಿಗಳು ವಿಶೇಷವಾಗಿ ಏನು ಕೇಳಿದ್ರೆ ನೀರಿನ ಬಗ್ಗೆ ಆಸಕ್ತಿ ಉಳ್ತಕ್ಕಂಥವ್ರು, ನೀರನ್ನು ಹೆಚ್ಚು ಹೆಚ್ಚಾಗಿ ಇಷ್ಟಪಡ್ತಕ್ಕಂಥವ್ರು, ನೋಡ್ಲಿಕ್ಕೂ ಹಾಗೂ ಸೇವನೆ ಮಾಡ್ಲಿಕ್ಕೂ ಕೂಡ ಹೇಳ್ತಿದ್ದೀನಿ ನಾನು. ನೀರು ಅಂದ್ರೆ ಅತ್ಯಂತ ಪಂಚಪ್ರಾಣ ವ್ಯಕ್ತಿಗಳಿಗೆ ಹೆಚ್ಚಾಗಿ ನೀರು ಕುಡಿತಕ್ಕಂಥದ್ದು, ಹೆಚ್ಚಾಗಿ ನೀರಿನ ಪರಿಸರಗಳು ಹೋಗ್ತಕ್ಕಂಥದ್ದು, ನೀರಿನ ಪರಿಸರಗಳನ್ನ ನೋಡ್ತಕ್ಕಂಥವ್ರು, ಅದನ್ನು ಇಷ್ಟಪಡ್ತಕ್ಕಂಥ ಗುಣ ಸ್ವಭಾವ ಹೆಚ್ಚಾಗಿರ್ತಕ್ಕಂಥದ್ದು. ಜೊತೆಗೆ ಎಲ್ಲ ರೀತಿಯಾದಂಥ ಸುಖಭೋಗಗಳನ್ನ ಅನುಭವಿಸ್ತಕ್ಕಂಥವ್ರು, ಸುಖಭೋಗಗಳು ಎಲ್ಲ ರೀತಿಯ ಸುಖಭೋಗಗಳನ್ನ ಅನುಭವಿಸ್ತಕ್ಕಂಥವ್ರು, ಸುಖವಂತರಾಗಿರ್ತಕ್ಕಂಥವ್ರು. ಜೊತೆಗೆ ಸದಾಕಾಲವಾಗಿ ಮಾತಿನ ಮೂಲಕವಾಗಿ ಏನಾಗ್ತದೆ ಅಂತ ಕೇಳಿದ್ರೆ ಎಲ್ಲರನ್ನ ಗಮನ ಸೆಳ್ತಕ್ಕಂಥವ್ರು, ಮಾತಿನ ಮಲ್ಲರು ಅಂತ ಹೇಳ್ತಾರಲ್ವಾ, ಆ ರೀತಿಯಾಗಿ ಮಾತಿನಲ್ಲಿ ವಿಲಾಸ ಹೊಂದಿರತಕ್ಕಂಥವ್ರು, ಆ ಒಂದು ಮಾತಿನಿಂದ ಎಲ್ಲರನ್ನು ಕೂಡ ಆಕರ್ಷಣೆ ಮಾಡ್ತಕ್ಕಂಥ ಗುಣ ಸ್ವಭಾವ ಹೆಚ್ಚಾಗಿ ಈ ವ್ಯಕ್ತಿಗಳಿಗೆ ಇರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಶ್ರೇಷ್ಠವಾಗಿರ್ತಕ್ಕಂಥ ಶೀಲವಂತರು ಕೂಡ ಆಗಿರ್ತಾರೆ. ಶಾರೀರಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ ತಮ್ಮನ್ನು ತಾವು ಸದೃಢವಾಗಿಟ್ಟುಕೊಂಡಿರ್ತಕ್ಕಂಥವ್ರ ಜೊತೆಗೆ ಶುಚಿಯಾಗಿಟ್ಟುಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಈ ಪೂರ್ವಾಷಾಢದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಜೊತೆಗೆ ಏನು ಕೇಳಿದ್ರೆ ಯಾರು ಕೂಡ ನಾಶನೇ ಮಾಡಬಾರ್ದು ಅಂತಹ ಧನ ಸಂಪತ್ತು ಇವ್ರ ಹತ್ರ ಇರುತ್ತೆ. ನೋಡಿ, ಪೂರ್ವಾಷಾಢ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಯಾವ ರೀತಿಯಾಗಿರ್ತಾರೆ ಕೇಳಿದ್ರೆ ಯಾರೂ ಕೂಡ ನಾಶನೇ ಮಾಡಬಾರ್ದು ಅಂತಹ ಧನ ಸಂಪತ್ತನ್ನು ಹೊಂದತಕ್ಕಂಥ ಗುಣ ಸ್ವಭಾವ ಮತ್ತು ಯೋಗ್ಯತೆ, ಯೋಗ ಈ ವ್ಯಕ್ತಿಗಳಿಗೆ ಇರ್ತಕ್ಕಂಥದ್ದು. ಇನ್ನು ಈ ಒಂದು ಪೂರ್ವಾಷಾಢ ನಕ್ಷತ್ರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಪ್ರಥಮ ಚರಣದಲ್ಲಿ ಬರಬಹುದಂತ ಒಂದಿಷ್ಟು ಸ್ವಭಾವಗಳು ಅಥವಾ ಫಲಗಳು ಏನು ಅಂತ ನೋಡಿದಾಗ, ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಏನು ಇರುತ್ತೆ ಅನುಕೂಲಗಳು ಹಾಗೂ ಸ್ವಭಾವಗಳನ್ನು ನೋಡಿದಾಗ, ಈ ವ್ಯಕ್ತಿ ಏನಾಗುತ್ತೆ ಅಂತ ಕೇಳಿದ್ರೆ, ಪೂರ್ವಾಷಾಢ ನಕ್ಷತ್ರ ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಸ್ವಲ್ಪ ದಿಟ್ಟ ಸ್ವಭಾವಿ ಆಗಿರ್ತಾರೆ. ದಿಟ್ಟತನ ಅಂತಕ್ಕಂಥ ಹೆಚ್ಚಾಗಿರ್ತಕ್ಕಂಥದ್ದು. ದಿಟ್ಟತನ, ಯಾವುದೇ ಒಂದು ಕೆಲಸವನ್ನ ಕಾರ್ಯವನ್ನ ಮಾಡ್ಬೇಕಾದ್ರೆ ನಿರ್ದಿಷ್ಟವಾಗಿರ್ತಕ್ಕಂಥ ಗುರಿಯನ್ನ ಹೊಂದಿರ್ತಾರೆ. ಹಾಗೂ ಸುಖವನ್ನು ಕೂಡ ಅನುಭವಿಸ್ತಕ್ಕಂಥವ್ರು ಎಲ್ಲಾ ವಿಚಾರದಲ್ಲೂ ಕೂಡ. ಹಾಗೆ ಅನ್ಯರ ಒಂದು ಹಣವನ್ನ ಏನ್ ಮಾಡ್ತಾರೆ ಕೇಳಿದ್ರೆ ಬೇಡ್ತಕ್ಕಂಥವ್ರು ಆಗಿರ್ತಾರೆ ಅಂತ ಬರುತ್ತೆ. ಅಂದ್ರೆ ಪ್ರಥಮದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಬೇರೆಯವರ ಧನದ ಬಗ್ಗೆ ಆಸಕ್ತಿ ಹೆಚ್ಚಿರುತ್ತೆ. ಬೇರೆಯವರ ಹಣ, ವಸ್ತು, ಒಡವೆ ಬಗ್ಗೆ ಸ್ವಲ್ಪ ಆಸಕ್ತಿ, ಅದನ್ನು ಬಯಸ್ತಕ್ಕಂಥ ಗುಣ ಸ್ವಲ್ಪ ಇರುತ್ತೆ ಪ್ರಥಮದಲ್ಲಿ ಹುಟ್ಟಿರ್ತಕ್ಕಂಥವ್ರು. ಜೊತೆಗೆ ಏನು ಕೇಳಿದ್ರೆ ಸ್ವಲ್ಪ ಕೋಪಿಷ್ಠರು ಕೂಡ ಆಗಿರ್ತಾರೆ. ಸಿಟ್ಟಿನ ಸ್ವಭಾವ ಕೂಡ ಈ ವ್ಯಕ್ತಿಗಳಿಗೆ ಇರ್ತಕ್ಕಂಥದ್ದು. ಇನ್ನು ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ನೋಡೋದಾದ್ರೆ ಇವರು ಸ್ವಲ್ಪ ಮೃದು ಸ್ವಭಾವದವರಾಗಿರ್ತಾರೆ. ಅಂದ್ರೆ ಶಾರೀರಿಕವಾಗಿ ಮಾನಸಿಕವಾಗಿ ಮೃದು ಸ್ವಭಾವದವರು. ಏನಾದ್ರು ಗಟ್ಟಿ ಮಾತಾಡಿದ್ರೆ ಅಳ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ ಆ ತರ. ಮತ್ತೇನು ಕೇಳಿದ್ರೆ ಮೃದುವಾಗಿರ್ತಕ್ಕಂಥ ಮಾತುಗಳನ್ನು ಕೂಡ ಆಡ್ತಕ್ಕಂಥವ್ರು. ಮೃದುವಾಗಿರ್ತಕ್ಕಂಥ, ನಿಧಾನವಾಗಿ ಮೃದುವಾಗಿರ್ತಕ್ಕಂಥ ಮಾತುಗಳನ್ನು ಕೂಡ ಈ ವ್ಯಕ್ತಿಗಳು ಆಡ್ತಾರೆ ಅಂತೇಳಿ. ಹಾಗೂ ಶೀಲವಂತರು ಕೂಡ ಆಗಿರ್ತಕ್ಕಂಥವ್ರು. ಜೊತೆಗೆ ಏನು ಕೇಳಿದ್ರೆ ದಾನ ಧರ್ಮಾದಿಗಳಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿರ್ತಾರೆ. ದಾನ ಧರ್ಮಗಳಲ್ಲಿ ಹೆಚ್ಚಾಗಿ ಆಸಕ್ತಿಯನ್ನು ಹೊಂದಿರತಕ್ಕಂಥವ್ರು ಕೂಡ ಇವರಾಗಿರ್ತಾರೆ. ಹಾಗೂ ಏನು ಕೇಳಿದ್ರೆ ಒಳ್ಳೆಯ ಕೆಲಸಗಳಲ್ಲಿ, ಸತ್ಕರ್ಮಗಳಲ್ಲಿ ಅಂತ ಬರುತ್ತೆ. ಒಳ್ಳೆಯ ಕೆಲಸಗಳಲ್ಲಿ ಯಾವಾಗಲೂ ಕೂಡ ನಿರತರಾಗಿರ್ತಾರೆ ಈ ವ್ಯಕ್ತಿಗಳು. ಒಳ್ಳೆಯ ಕೆಲಸ ಯಾವುದೇ ಇದ್ರೂ ಕೂಡ ಅದರಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಕ್ಕಂತಹ ಒಂದು ಮನಸ್ಥಿತಿ ಈ ವ್ಯಕ್ತಿಗಳಿಗೆ ಹೆಚ್ಚಾಗಿ ಇರತಕ್ಕಂಥದ್ದು. ಮತ್ತೆ ಪರೋಪಕಾರಿ, ಆಗಲೇ ದಾನ ಧರ್ಮ ಅನ್ನಲ್ಲ, ಮತ್ತೆ ಪರೋಪಕಾರಿ, ಬೇರೆಯವರಿಗೆ ಉಪಕಾರ ಮಾಡತಕ್ಕಂಥ ಮನಸ್ಥಿತಿ. ಯಾರು ಕಷ್ಟದಲ್ಲಿದ್ದರೆ ಅವರಿಗೆ ಸಹಾಯ ಮಾಡಬೇಕು, ಸಹಾಯ ಮಾಡ್ಲಿಕ್ಕೆ ಭಗವಂತನ ಶಕ್ತಿ ಕೊಟ್ಟಿದ್ದಾನೆ, ಅದನ್ನ ನಾನು ಮಾಡೇ ತೀರ್ತೀನಿ ಅಂತಕ್ಕಂಥ ಪರೋಪಕಾರ ಗುಣ ಹೆಚ್ಚಾಗಿ ವ್ಯಕ್ತಿಗಳಲ್ಲಿ ಇರ್ತಕ್ಕಂಥದ್ದು. ನಾನು ಅದೇ ಹೇಳಿದಾಗೆ ದಯಾದಾಕ್ಷಿಣ್ಯ ಅಂದ್ರೆ ಪ್ರೀತಿ, ದಯೆ, ಕರುಣೆ ಅಂತಕ್ಕಂಥದ್ದು ಈ ವ್ಯಕ್ತಿಗಳನ್ನ ಏನಾಗುತ್ತೆ ಹೇಳಿದ್ರೆ ತುಂಬಿಕೊಂಡಿರುತ್ತೆ, ಅಂತಹ ಮನಸ್ಥಿತಿ ಇವರದಾಗಿರ್ತಕ್ಕಂಥದ್ದು. ಜೊತೆಗೆ ಯಾರಿಗಾರು ಮಾತನ್ನ ಕೊಟ್ರೆ ಯಾವ ಕಾರಣ ಕೂಡ ಅದನ್ನು ತಪ್ಪೋದಿಲ್ಲ. ಒಬ್ಬ ವ್ಯಕ್ತಿಗೆ ಸಹಾಯ ಮಾಡ್ತೀನಿ, ಅಥವಾ ಒಂದು ವ್ಯಕ್ತಿಗೆ ಏನಾದ್ರು ನಾನು ಅನುಕೂಲ ಮಾಡ್ಕೊಡ್ತೀನಿ, ಅಥವಾ ಏನು ಕೇಳಿದ್ರೆ ವ್ಯಕ್ತಿಗೆ ಒಂದು ಕೆಲಸವನ್ನು ಕೊಡಿಸ್ತೀನಿ, ಅಥವಾ ಒಂದು ಕೆಲಸವನ್ನು ಮಾಡಿಕೊಡ್ತೀನಿ ಅಂತಕ್ಕಂಥದ್ದು, ಅಥವಾ ಒಂದೇನೋ ಸಹಾಯವನ್ನು ಮಾಡ್ತೀನಿ ಅಂತ ಮಾತನ್ನ ಕೊಟ್ರೆ ಆ ಮಾತನ್ನ ತಪ್ಪದೆ ಏನ್ ಮಾಡ್ತಕ್ಕಂಥವ್ರು, ಪರಿಪಾಲನೆ ಮಾಡ್ತಕ್ಕಂಥ ವ್ಯಕ್ತಿಗಳು. ಅಂದ್ರೆ ವಚನಕ್ಕೆ, ಮಾತಿಗೆ, ಕೊಟ್ಟ ಮಾತಿಗೆ ತಪ್ಪದೆ ನಡೀತಕ್ಕಂತಹ ಗುಣ ಸ್ವಭಾವಗಳು ಎರಡನೇ ಚಲ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಇರ್ತಕ್ಕಂಥದ್ದು. ಇನ್ನು ಪೂರ್ವಾಷಾಢ ನಕ್ಷತ್ರ ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡೋದಾದ್ರೆ ಇವರು ಅತ್ಯಂತ ಭೋಗಶಾಲಿಗಳಾಗ್ತಾರೆ, ರಾಜ ಮನ್ನಣೆಯನ್ನು ಕೂಡ ಪಡಿತಾರೆ. ವಿಶೇಷವಾಗಿ ಸಮಾಜದಲ್ಲಿರ್ತಕ್ಕಂತಹ ಅತ್ಯಂತ ದೊಡ್ಡ ಸ್ಥಾನದಲ್ಲಿರ್ತಕ್ಕಂತಹ ವ್ಯಕ್ತಿಗಳು, ನೀವೇನು ಹೇಳ್ತೀರಿ, ರಾಜಕೀಯ ವ್ಯಕ್ತಿಗಳಾಗಿರ್ಬೋದು ಅಥವಾ IAS IPS ಹುದ್ದೆಗಳಾಗಿರ್ಬೋದು, ದೊಡ್ಡ ದೊಡ್ಡ ಸ್ಥಾನಗಳಿದೆ. ಇಂತಹ ವ್ಯಕ್ತಿಗಳು ನೀನು ಕೇಳಿದ್ರೆ ಸಂಪರ್ಕ ಹೊಂದಿರ್ತಾರೆ, ಅವರಿಂದ ಮನ್ನಣೆಯನ್ನು ಕೂಡ ಪಡಿತಾರೆ, ಅವರಿಂದ ಶಬಾಷ್ ಅಂತಕ್ಕಂಥ ಮಾತು, ಅವ್ರ ಜೊತೆಗೆ ಕೆಲಸ ಮಾಡ್ತಕ್ಕಂಥ ಯೋಗ, ಅವ್ರ ಜೊತೆಗೆ ಏನು ಕೇಳಿದ್ರೆ ಒಳ್ಳೆಯ ಸಹಕಾರ ಮನೋಭಾವನೆ, ಇವ್ರು ಮಾಡ್ತಕ್ಕಂಥ ಉಪಕಾರ ಕೆಲಸಗಳು, ಪರೋಪಕಾರ ಸೇವೆಗಳು, ಸತ್ಕರ್ಮಗಳು, ಒಳ್ಳೆ ಒಳ್ಳೆ ಕಾರ್ಯಗಳು, ಈ ಒಂದು ವಿಚಾರವಾಗಿ ಏನ್ ಮಾಡ್ತಾರೆ ಸಮಾಜದಲ್ಲಿ ಈ ಒಂದು ವ್ಯಕ್ತಿಯನ್ನ ದೊಡ್ಡ ದೊಡ್ಡ ವ್ಯಕ್ತಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು, ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳು ಗುರುತಿಸ್ಪಡ್ತಾರೆ. ಕಡೆಗೆ ಅವರಿಗೆ ಮನ್ನಣೆಯನ್ನು ಕೂಡ ಕೊಡ್ತಕ್ಕಂಥದ್ದು, ಅವರ ಸಹಕಾರ ಹಾಗೂ ಆಶೀರ್ವಾದ, ಅವರ ಒಂದು ಬೆಂಬಲ ಯಾವಾಗಲೂ ಕೂಡ ಈ ವ್ಯಕ್ತಿಗಳ ಮೇಲೆ ಇರ್ತಕ್ಕಂಥದ್ದು. ಹಾಗೂ ಅತ್ಯಂತ ಅಂತಃಕರಣ ಹೊಂದತಕ್ಕಂಥವ್ರು, ಅಂತಃಕರಣ ಶುದ್ಧಿ ಇರ್ತಕ್ಕಂಥವ್ರು, ಹಾಗೆ ಹೃದಯವಂತರು ಕೂಡ ಆಗಿರ್ತಾರೆ. ಮನಸ್ಸಿನಿಂದಾನು ತುಂಬಾ ಏನು ಕೇಳಿದ್ರೆ ಮೃದುವಾಗಿರ್ತಕ್ಕಂಥವ್ರು, ಹೃದಯಶಾಲಿಗಳು, ಹೃದಯಶೀಲರು ಅಂತ ಹೇಳ್ತಾರೆ, ಹೃದಯವಂತರು ಅಂತ ಹೇಳ್ತಾರೆ. ಅದು ಅಂತಃಕರಣ ಶುದ್ಧಿ ಅಂತ ಹೇಳ್ತಾರೆ, ಮನಸ್ಸಿನಿಂದ ಬರ್ತಕ್ಕಂತಹ ಒಂದು ಶುದ್ಧಿ ಹೇಳ್ತಾರೆ. ಅಂತಹ ಅಂತಃಕರಣ ಶುದ್ಧಿ ಹೊಂದಿರತಕ್ಕಂಥವ್ರು, ಹೃದಯವಂತಿಕೆ ಅಂತಕ್ಕಂಥದ್ದು ಹೆಚ್ಚಾಗಿ ವ್ಯಕ್ತಿಗಳಲ್ಲಿ ಕಂಡು ಬರ್ತದೆ. ಹಾಗೂ ಗುರು ಹಿರಿಯಗಳಲ್ಲಿ ಮತ್ತು ದೇವರುಗಳು, ದೇವತಾರಾಧನೆಯಲ್ಲಿ ಭಗವಂತನ ಬಗ್ಗೆ, ಗುರು ಹಿರಿಯರ ಬಗ್ಗೆ, ಪೂಜ್ಯರ ಬಗ್ಗೆ, ತಂದೆ ತಾಯಿಗಳ ಬಗ್ಗೆ ವಿಶೇಷವಾಗಿರ್ತಕ್ಕಂತಹ ಗೌರವ, ಶ್ರದ್ಧೆ, ಭಕ್ತಿ ಅಂತಕ್ಕಂಥದ್ದು ಹೆಚ್ಚಾಗಿ ವ್ಯಕ್ತಿಗಳಲ್ಲಿ ಕಂಡು ಬರುತ್ತೆ. ಇನ್ನು ಈ ಒಂದು ಪೂರ್ವಾಷಾಢ ನಕ್ಷತ್ರ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ಹೇಗಿರುತ್ತೆ ಅಂತಕ್ಕಂಥ ವಿಚಾರ ನೋಡಿದಾಗ, ಇವರು ಸ್ವಲ್ಪ ಶಾರೀರಿಕವಾಗಿ ರೋಗಗ್ರಸ್ತರಾಗ್ತಾರೆ. ಅಂದ್ರೆ ಶಾರೀರಿಕವಾಗಿ ಸ್ವಲ್ಪ ಕಾಯಿಲೆಗಳು ಬರ್ತಾ ಇರುತ್ತೆ, ಒಂಥರ ರೋಗ ಪೀಡೆಗಳು ಯಾವಾಗಲೂ ಅಂಟ್ಕೊಂಡಿರುತ್ತೆ, ಶೀತ, ಜ್ವರ, ಬಾಧೆ, ಇಲ್ಲ ಅಂದ್ರೆ ಯಾವ್ದಾದ್ರು ಒಂದು ಕೆಟ್ಟ ಕಾಯಿಲೆ ಸೇರ್ಕೊಳ್ತಕ್ಕಂಥ, ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮತ್ತೆ ಕೋಪಿಷ್ಠರು ಕೂಡ ಇರ್ತಾರೆ. ನಾಲ್ಕನೇ ಜನ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಹೆಚ್ಚಾಗಿ ಕೋಪ ಬರ್ತಕ್ಕಂಥದ್ದು, ಶೀಘ್ರವಾಗಿ ಮೂಗಿನ ತುದಿಲೇ ಕೋಪ ಬರ್ತಕ್ಕಂಥದ್ದು. ಹಾಗೂ ಕೆಲವೊಂದಿಷ್ಟು ಕೆಟ್ಟ ಕೆಲಸಗಳಲ್ಲಿ ನೋಡಿ, ಸತ್ಕರ್ಮಗಳು ಬೇರೆ, ದುಷ್ಕರ್ಮಗಳು ಬೇರೆ ಅಲ್ವಾ? ಇಂಥ ದುಷ್ಟ ಕೃತ್ಯಗಳಲ್ಲಿ ಸ್ವಲ್ಪ ಕೆಟ್ಟದಾಗಿರ್ತಕ್ಕಂಥ ಕೆಲಸಗಳಲ್ಲಿ ಕೈ ಹಾಕ್ತಕ್ಕಂಥ ಸಾಧ್ಯತೆ, ಅಂತ ಕೆಲಸಗಳ ಕಡೆ ಸ್ವಲ್ಪ ಆಸಕ್ತಿ ಕೂಡ ಇರತಕ್ಕಂಥದ್ದು ನಾಲ್ಕನೇ ಚರಣದವರಿಗೆ. ಜೊತೆಗೆ ಅತ್ಯಂತ ಸುಳ್ಳು ಹೇಳೋದು, ಸುಳ್ಳು ಹೇಳ್ತಕ್ಕಂಥ ಸ್ವಭಾವ ಕೂಡ ಈ ವ್ಯಕ್ತಿಗಳಿಗೆ ಹೆಚ್ಚಾಗಿ ಇರತಕ್ಕಂಥದ್ದು. ಇದು ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಚತುರ್ಥ ಚರಣ ಇರತಕ್ಕಂಥ ವ್ಯಕ್ತಿಗಳ ಸ್ವಭಾವ ಆಯ್ತು. ಇನ್ನು ಪೂರ್ವಾಷಾಢ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಒಂದು ಜೀವಿತ ಕಾಲಾವಧಿಯಲ್ಲಿ ಬರ್ಬೋದಂತಹ ಒಂದಿಷ್ಟು ವಿಪತ್ತುಗಳು, ಸಂಕಟಗಳು, ಬಾಧೆಗಳು ಅಥವಾ ಕಂಟಕಗಳು ಯಾವುದು ಅಂತಕ್ಕಂಥ ವಿಚಾರವನ್ನ ನೋಡೋದಾದ್ರೆ, ಹುಟ್ಟಿರ್ತಕ್ಕಂಥ ಚಿಕ್ಕ ಮಗು ಇರ್ಬೇಕಾದ್ರೆ ಒಂದನೇ ಒಂದು ತಿಂಗಳಲ್ಲಿ, ಒಂದು ವರ್ಷದೊಳಗಡೆ ವಿಪರೀತವಾಗಿರ್ತಕ್ಕಂಥ ಅಜೀರ್ಣ ಸಮಸ್ಯೆ ಬಂದು ಉದರ ಪೀಡೆ ಉಂಟಾಗ್ತಕ್ಕಂಥದ್ದು, ತುಂಬಾ ಅಜೀರ್ಣ ಸಮಸ್ಯೆ ಉಂಟಾಗಿ ತುಂಬಾ ವೀಕ್ ಆಗ್ತಕ್ಕಂಥ ಸಾಧ್ಯತೆ, ಮಗು ಉಳಿಯುತ್ತೋ ಉಳಿಯಲ್ಲೋ ಅನ್ನೋ ರೀತಿಲಿ ಇರುತ್ತೆ ಜೀವನ ಮೊದಲೇ ತಿಂಗಳಲ್ಲೇ, ಮೊದಲೇ ವರ್ಷದಲ್ಲೇನೆ. ಇನ್ನೊಂದು 3-4 ವರ್ಷ ಆಯ್ತು ಅನ್ನೋಷ್ಟೊತ್ತಿಗೆ ಏನಾಗುತ್ತೆ ಕೇಳಿದ್ರೆ, ವಿಚಿತ್ರವಾಗಿರ್ತಕ್ಕಂಥ ಚರ್ಮ ಕಾಯಿಲೆಗಳು, ಹುಣ್ಣು, ಹುಳುಗು ಈ ಥರದ್ದೆಲ್ಲ ಮೈಯೆಲ್ಲ ಸೋಕ್ತಕ್ಕಂಥದ್ದು, ಅದರಿಂದ ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದು ಏನಾಗುತ್ತೆ ಕೇಳಿದ್ರೆ ತುಂಬಾ ಬಾಧೆಯನ್ನು ಉಂಟು ಮಾಡ್ತಕ್ಕಂಥದ್ದು. ಇನ್ನೊಂದು 5 ವರ್ಷ ಆದಮೇಲೆ ಒಂದು ಶೀತ ಜ್ವರಗಳು ಕಾಣಿಸ್ಕೊಳ್ತಕ್ಕಂಥದ್ದು. ಇನ್ನು 8 ವರ್ಷದಲ್ಲಿ ಗ್ರಹಚಾರ ದೋಷಗಳು ನಿರ್ಮಾಣ ಆಗುತ್ತೆ. ಗ್ರಹಗಳಿಂದ ಗ್ರಹಚಾರಗಳು ಪ್ರಾರಂಭವಾಗಿ ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆಗಳು ಬರಲಿಕ್ಕೆ ಪ್ರಾರಂಭವಾಗುತ್ತೆ. 12 ವರ್ಷ ಆದ್ಮೇಲೆ ಏನು ಕೇಳಿದ್ರೆ ಜಲದಿಂದ, ನೀರಿಂದ ಕಂಟಕಗಳು ಬರ್ತಕ್ಕಂಥದ್ದು ಈ ವ್ಯಕ್ತಿಗೆ. 16 ವರ್ಷ ಆದಮೇಲೆ ವಿಷ ಪ್ರಾಣಿಗಳಿಂದ, ವಿಷಜಂತುಗಳಿಂದ ತೊಂದರೆ ಆಗ್ತಕ್ಕಂಥದ್ದು, ಹಾವು ಚೇಳು ಏನು ಬರುತ್ತೆ ಈ ರೀತಿ ತೊಂದರೆ ಆಗ್ತಕ್ಕಂಥದ್ದು. ಯಾವ ಪ್ರಾಣಿಯಿಂದ, ಹಾವಿಂದನೇ ಆಗುತ್ತೆ, ಚೇಳಿಂದನೇ ಆಗುತ್ತಲ್ಲ, ವಿಷವನ್ನ ಯಾವ ಪ್ರಾಣಿ ಬಿಡುತ್ತೋ ಆ ಪ್ರಾಣಿಯಿಂದ ತೊಂದರೆ ಆಗ್ತಕ್ಕ ಸಾಧ್ಯತೆ ಇರುತ್ತೆ. ಜೊತೆಗೆ ಏನು ಕೇಳಿದ್ರೆ ಒಂದು 20 ವರ್ಷ ಆದ ಮೇಲೆ ಏನು ಕೇಳಿದ್ರೆ ವಿರೋಧಗಳಿಂದ ಯಾವ ಕೆಲಸ ಆಗಬಾರದು ಅಂತಿರುತ್ತೋ ಅಂತ ಒಂದು ಕೆಲಸ ಉಂಟಾಗಿ, ಅಂದ್ರೆ ಯಾವ ಜೀವನದಲ್ಲಿ ಆಗಬಾರದು ಅಂತ ಬಯಸ್ತೀವಲ್ಲ 20 ವರ್ಷ ಆದ್ಮೇಲೆ ಅಂತ ಕೆಲಸಗಳು ಉಂಟಾಗಿ ಅದರಿಂದ ತುಂಬಾ ತೊಂದರೆಯನ್ನು ಅನುಭವಿಸ್ತಾರೆ. ಬೇರೆ ಬೇರೆ ವಿಚಾರ ತಮ್ಗೆ ಅರ್ಥ ಆಗಿರುತ್ತೆ ಅನ್ಕೊಳ್ತೀನಿ. ಒಂದು ಹೆಣ್ಣಿನ ವಿಚಾರ ಆಗಿರ್ಬೋದು, ಅಥವಾ ಏನು ಕೇಳಿದ್ರೆ ಕೆಲವೊಂದಿಷ್ಟು ಕೆಟ್ಟ ಕೆಲಸಗಳನ್ನು ಮಾಡೋದ್ರಿಂದ ಆಗೋದು ವಿಚಿತ್ರವಾಗಿರ್ತಕ್ಕಂಥ ಸಮಸ್ಯೆಗಳು ಇವರಿಗೆ ಕಾಣಿಸ್ಕೊಳ್ತಕ್ಕಂಥ 20 ವರ್ಷ ಆದ್ಮೇಲೆ. ಇನ್ನೊಂದು 30 ವರ್ಷ ಆದ್ಮೇಲೆ ಅಪಮೃತ್ಯು ಭಯಗಳು ಹೆಚ್ಚಾಗಿ ಕಾಡ್ತಕ್ಕಂಥದ್ದು. ಜೊತೆಗೆ ಒಂದು ವಿರುದ್ಧ ಜನರಿಂದ ಏನಾಗ್ತಕ್ಕಂಥ ಕೇಳಿದ್ರೆ, ವಿರುದ್ಧ ಜನರಂದ್ರೆ ವೈರಿಗಳು, ಶತ್ರುಗಳಿಂದ ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು. ಇನ್ನು 48 ವರ್ಷ ಆದ್ಮೇಲೆ ಒಂದು ವಿಚಿತ್ರವಾಗಿರ್ತಕ್ಕಂಥ ಕಾಯಿಲೆ ಬರ್ತಕ್ಕಂಥದ್ದು. 60 ವರ್ಷ ಆದ್ಮೇಲೆ ಏನ್ ಕೇಳಿದ್ರೆ ಉಗ್ರ ಪ್ರಾಣಿಗಳಿಂದ, ಮೃಗಗಳು ಅಂತ ಹೇಳ್ತೀವಿ, ಕೆಟ್ಟ ಪ್ರಾಣಿಗಳಿಂದ ಏನಾಗ್ತಕ್ಕಂದ್ರೆ ಏನಾಗ್ತದೆ, ಸಂಹಾರ ಆಗ್ತಕ್ಕಂಥ ಅಥವಾ ಏನ್ ಕೇಳಿದ್ರೆ ತೊಂದರೆ ಆಗ್ತಕ್ಕಂಥದ್ದು, ಅವು ಪ್ರಹಾರ ಮಾಡ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ ಉಗ್ರ ಪ್ರಾಣಿಗಳು. ಇದೆಲ್ಲವನ್ನ ಕಳೆದ್ರು ಒಂದು 60 ವರ್ಷ ಆಯ್ತಪ್ಪ ಅಂದ ಹಾಗೆ ಎಲ್ಲವನ್ನು ಕೂಡ ಕಳೆದಷ್ಟೊತ್ತಿಗೆ ಒಂದು 64 ವರ್ಷ ಆಗ್ತಿದ್ದಂಗೆ ವಿಚಿತ್ರವಾಗಿರ್ತಕ್ಕಂಥ ಜ್ವರ ಬರುತ್ತೆ, ಅದರಿಂದ ಬಳಲ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇಷ್ಟೆಲ್ಲವನ್ನು ಕೂಡ ಕಳೆದ್ರೆ ಈ ವ್ಯಕ್ತಿಗೆ ಒಂದು 80 ವರ್ಷಗಳ ಕಾಲ ಪರಮಾಯುಷ್ಯ ಅಂತ ಹೇಳ್ತಾರೆ. ಈ ಸಂಕಟಗಳು, ಬಾಧೆಗಳು, ನೋವುಗಳು ಎಲ್ಲವನ್ನ ಅನುಭವಿಸಿ 20 ವರ್ಷಕ್ಕೆ ಒಂದು ಯಾವ್ದು ಆಗಬಾರದು ಅಂತಿರುತ್ತೋ ಅಂತ ಒಂದು ಘಟನೆ ಸಂಭವಿಸಿ ಅದರಿಂದ ಸ್ವಲ್ಪ ತೊಂದರೆ ಉಂಟಾಗಿ, ಜೊತೆಗೆ ಏನು ಕಳೆದ 60 ವರ್ಷ ಆದ್ಮೇಲೆ ಜನರ ವಿರೋಧ ಕಟ್ಕೊಂಡು ಅದೊಂದಿಷ್ಟು ಸಮಸ್ಯೆಗಳು ಉಂಟಾಗಿ ಇವೆಲ್ಲ ಆಯಿತು, ಹಂಗೋ ಹಿಂಗೋ ಎಲ್ಲವನ್ನು ಮುಗಿಸಿದ್ನಪ್ಪ ಅಷ್ಟೊತ್ತಿಗೆ ಎಲ್ಲವನ್ನು ಕಳ್ಕೊಂಡ ಅಂದ್ರೆ ಒಂದು 80 ವರ್ಷ ಪರಮಾಯುಷ್ಯ ಈ ಒಂದು ಪೂರ್ವಾಷಾಢ ನಕ್ಷತ್ರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಿಗ್ತಕ್ಕಂಥದ್ದು. ಇದಿಷ್ಟು ಪೂರ್ವಾಷಾಢ ನಕ್ಷತ್ರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಜನನವಾಗಿರ್ತಕ್ಕಂಥ ವ್ಯಕ್ತಿಗಳು ಒಂದಿಷ್ಟು ಫಲ. ಇನ್ನು ಮುಂದೆ ಬರ್ತಕ್ಕಂಥ ನಕ್ಷತ್ರ ಉತ್ತರಾಷಾಢ ನಕ್ಷತ್ರ. ಆ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ, ಜನನಫಲ, ಚರಣಫಲ, ಕರ್ಮಗಳ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ನಾನು ಇಲ್ಲಿಗೆ ಸಂಪೂರ್ಣ ಮಾಡ್ತಾ ಇದ್ದೀನಿ. ತಮ್ಮ ಎಲ್ಲ ಸನಾತನ 95 ಚಾನಲ್ನ ಚಂದಾದಾರರಿಗೆ ಮತ್ತು ಆತ್ಮೀಯ ವೀಕ್ಷಕ ವರ್ಗದವರಿಗೆ ತಿಳಿಸೋದೇನೆಂದರೆ, ನಮ್ಮ ಸನಾತನ 95 ಚಾನಲ್ನಲ್ಲಿ ಈಗಾಗಲೇ 10 ಹಲವಾರು ವಿಡಿಯೋಗಳು ಬಂದಿರತಕ್ಕಂಥದ್ದು. ಪ್ರತಿನಿತ್ಯವೂ ಸಹಿತ ಬೆಳಗ್ಗೆ 7:30 ಒಂದೊಂದು ವಿಡಿಯೋಗಳು ಕೂಡ ಅಪ್ಲೋಡ್ ಆಗುತ್ತೆ. ಅದನ್ನು ಕೂಡ ತಾವೆಲ್ಲರೂ ನೋಡ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಬೇರೆಯವ್ರಿಗೆ ಅದನ್ನು ಶೇರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಅಂತ ಹೇಳ್ತಾ, ಜೊತೆಗೆ ತಮ್ಮ ಮನೆಯಲ್ಲಿ ತಮ್ಮ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡ್ತಕ್ಕಂಥ ವಿಚಾರವನ್ನು ಮರಿಬೇಡಿ. ಮತ್ತು ನಮ್ಮ ಧರ್ಮದ ಜಾಗೃತಿ, ಧರ್ಮದ ಒಂದು ಏಳಿಗೆಗಾಗಿ ಅವರಲ್ಲಿ ಒಂದಿಷ್ಟು ಸಂಸ್ಕಾರವನ್ನು ಕೊಡಿ. ಜೊತೆಗೆ ಭಗವದ್ಗೀತೆಯ ಬುಕ್ಕನ್ನು ಓದಲಿಕ್ಕೆ ಕೊಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇಂದಿನ ಸಂಚಿಕೆಯನ್ನು ನಾನು ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನ ಭವಂತು, ಲೋಕ ಸಮಸ್ತ ಸುಖಿನ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೇದಾಗಲಿ.